ನ್ಯೂ ಇಯರ್ ಬರಲಿ, ಯಾವಾಗಲೂ ಇದೊಂದೇ ಬಾರ್ಡರ್. ಅದೇ ರಂಗೋಲಿಲಿ ಏನು ಬಿಡಕ್ ಹೋಗಿದ್ಯಾ? Happy New Year! Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ನಾನು ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತಿನ ಒಂದು ವಿಡಿಯೋ ಬಂದು ನಾವು ನ್ಯೂ ಇಯರ್ನ ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ಎಕ್ಸಾಕ್ಟ್ 12 AMಗೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಆ್ಯಕ್ಚುಲಿ ಇವಾಗ ಟೈಮ್ ಬಂದು 10:30 ಆಗಿದೆ. ನಾವು ಇವಾಗ ಮನೆ ಮುಂದೆ ಹೋಗಿ ನೀರು ಹಾಕಿ ರಂಗೋಲಿ ಬಿಡ್ತಾ ನಮ್ಮದು ನ್ಯೂ ಇಯರ್ನ ಸ್ಟಾರ್ಟ್ ಮಾಡ್ತೀವಿ. ಸೊ ಬನ್ನಿ, ನಿಮಗೆಲ್ಲ ತೋರಿಸ್ಕೊಡ್ತೀನಿ. ನಮ್ಮ ಊರಲ್ಲಿ ಹಿಂಗೆ ಗೈಸ್, ರಾತ್ರಿ ಕರೆಕ್ಟಾಗಿ 12 ಗಂಟೆಗೆ ಎಲ್ಲ ನೀರು ಹಾಕಿ ರಂಗೋಲಿ ಬಿಟ್ಟು ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡ್ತೀವಿ. ಈ ಸಲ ಕೇಕ್ ಏನೋ ಆರ್ಡರ್ ಮಾಡಿಲ್ಲ, ಹಂಗೆ ಸೆಲೆಬ್ರೇಟ್ ಮಾಡೋದಂತ ಮಾಡ್ತೀವಿ. ಸೊ ಬನ್ನಿ, ನಿಮಗೆ ತೋರಿಸ್ಕೊಡ್ತೀನಿ. ಸೊ ನೀರು ಹಾಕಾದ್ಮೇಲೆ ಇವಾಗ ಯಾವ ರಂಗೋಲಿ ಬಿಡಬೇಕು ಅಂತ ಸೆಲೆಕ್ಟ್ ಮಾಡೋದು. ರಂಗೋಲಿ ಫಿಕ್ಸ್ ಆಯಿತು. ಬನ್ನಿ, ಇವಾಗ ಹೋಗೋದ ಬೇಗ.
ನಡ್ರಿ, let's go.
ಬನ್ನಿ ಬನ್ನಿ. ಬಿಡೋರು ಯಾರೋ, ಆಡೋರು ಯಾರು? ಬಿಡೋದು ನೋಡಿದ್ರೆ ನಮ್ಮ ಅತ್ತೆ. ನಾವು ಅದಕ್ಕಿಂತ ಜೋರಾಗಿ ಸೆಲೆಬ್ರೇಟ್ ಮಾಡೋದು, ನಾವೇ ಬಿಡ್ತಿದೀವಿ ಅಂತ. ಸೊ ಗೈಸ್, ನಮ್ಮ ಮನೇಲಿ ಯಾವುದೇ ಹಬ್ಬ ಬರಲಿ, ಯಾವುದೇ ನ್ಯೂ ಇಯರ್ ಬರಲಿ, ಯಾವಾಗಲೂ ಇದೊಂದೇ ಬಾರ್ಡರ್ ಬಿಡೋದು.
ರೌಂಡ್ ರೌಂಡ್ ಬಿಡ್ತೀಯ ಇಲ್ಲಿ ಮುಂದೆ.
ಸೊ ಬಾಯ್ಸ್ಗೆ ನ್ಯೂ ಇಯರ್ ಅಂದರೆ ಹೊರಗಡೆ ಹೋಗೋದು, ಪಾರ್ಟಿ ಮಾಡೋದು, ಕೇಕ್ ಕಟ್ ಮಾಡೋದು, ಆ ರೀತಿ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ತಾರೆ. ಬಟ್ ನಾವು ಹುಡುಗಿರ ಹಾಗಲ್ಲ. ಮನೆ ಮುಂದೆ ನೀರು ಹಾಕೋದು, ನೀರು ಹಾಕಿ ರಂಗೋಲಿ ಬಿಟ್ಟು ಅದಕ್ಕೆ ಬಣ್ಣ ಹಚ್ಚಿ ನಮ್ಮದು ನ್ಯೂ ಇಯರ್ನ ನಾವು ಸ್ಟಾರ್ಟ್ ಮಾಡ್ತೀವಿ. ಓ, ನಮ್ಮ ಪದ್ದು ಬಿಡಕ್ಕೆ ಹೋಗಿದ್ದಾಳೆ ಇವಾಗ. ಪದ್ದು, ಏನು ಬಿಡ್ತಿದ್ಯಾ? ಆಹೋ, ಏನು ಆವಾಗಲೇ ಹೇಳ್ದಲ್ಲ, ಅದೇ ರಂಗೋಲಿಲಿ ಏನು ಬಿಡಕ್ ಹೋಗಿದ್ಯಾ?
ನವಿಲು.
ನವಿಲ್ ಮೂತಿ.
ಪಿಕಾಕ್.
ಸೊ ಗೈಸ್, ಇವಾಗ ರಂಗೋಲಿ ಕಂಪ್ಲೀಟ್ ಆಯಿತು. ರಂಗೋಲಿ ಎಲ್ಲ ಕಂಪ್ಲೀಟ್ ಮಾಡಾಯ್ತು ಗೈಸ್. ಇವಾಗ ನಮ್ಮ ಕೆಲಸ ಬಣ್ಣ ಹಾಕೋದು. ಸೊ ಬನ್ನಿ. ಚಾಕು ಬೇಕಾ?
ನೀನು ಹಚ್ಚೋಗು.
ಯಾವ ಕಲರ್ ಹಚ್ಚಬೇಕೆ? ಕೇಸರಿ ಇಲ್ಲಿ ಇಲ್ಲಿ ಹೂ ಮೇಲ್ಗಡೆ ಕೇಸರಿ.
ಎಂಕರೇಜ್ ಮಾಡ್ತಾ ಇದ್ದಾರೆ ಅಂತ ಹಾಕು. ಆಮೇಲೆ ಆದ್ಮೇಲೆ ಬಂದ್ರು ಬಿಗ್ ಬಾಸ್ ನೋಡ್ಕೊಂಡು.
ರಂಗೋಲಿ ಬಿಟ್ಟು ಎಲ್ಲ ನೋಡು ಸರಿ ಅಂತ.
ರಂಜಿತಾ, ನಮ್ಮೆಲ್ಲ ಮಾಡ್ಬಿಡ ರಂಜಿತಾ.
ಇಲ್ಲ ಆಂಟಿ.
ಬರೀ ಇವ್ರಿಬ್ಬರು ಮಾಡ್ತಾ ಇರೋದು. ಅಯ್ಯೋ, ಮಾಡಿರ್ತಾರೆ, ನಮ್ಗೆ ಗೊತ್ತಾಗಲ್ಲ ಅಷ್ಟೇ.
ಆಗ್ತೀನಿ ಆಂಟಿ, ಹತ್ತೀನಿ ಆಂಟಿ.
ನಾವು ನೀಟಾಗಿಲ್ಲ. ಬಂದಿದ್ದೆ.
ಈಗ ನಮ್ಮ ಅತ್ತೆ ರಂಗೋಲಿ ಬಿಡೋದೆಲ್ಲ ಬಂದಪ್ಪ ವಿಡಿಯೋದಲ್ಲಿ.
ಆಂಟಿ, ಅಂಕಲ್ ಆಂಟಿ, ಜಂಗಲ್ ನಾವ್ ಹೆಂಗಿರ್ತೀವಿ ಹಂಗೆ ಇಷ್ಟಪಡೋದು ಆಂಟಿ.
ಈಗ ಅಲ್ಲ, ಈ ಆಂಟಿ ಯಾಕೆ ಊಟ ಕೂತ ಕೂತಿದ್ರು?
ಚೆನ್ನಾಗಿ ಓಡುತ್ತ.
ಇಲ್ಲಿ.
ಮಮ್ಮಿ, ಇನ್ನೊಂದು ರಂಗೋಲಿ ಕೊಡು ಮಮ್ಮಿ.
ಹ್ಞೂ ಕಣ, ಅಲ್ಲ
ವಿಡಿಯೋ ನೋಡ್ಕೊಂಡು ವಿಡಿಯೋ ಮಾಡು. ಎಲ್ಲೆಲ್ಲಿ ಇರ್ತಿದೆ?
ಇಷ್ಟು ಬರಬೇಕಾಗಿತ್ತು ಸೈಜ್.
ಮತ್ತೆ YER YEAR.
ಅಲ್ಲ, ದಪ್ಪ ಅಲ್ಲ, ಇಷ್ಟು ಬೇಡ ಬೇಡ ಇಲ್ಲಿ.
ಅಲ್ಲಿ ನಾನು ರಂಗೋಲಿ ಬಿಡ್ತವ್ರೆ.
ನಿಮ್ಮ ಮಮ್ಮಿ ನಾವೆಲ್ಲ ಒಂದು ರೌಂಡ್ ಹೋಗ್ತಲ್ಲ, ಫಸ್ಟ್ ಹೋಗೋದು ಒಂದು ರೌಂಡ್.
ಅವ್ವ, ಒಂದ್ಸಲಿ ರೌಂಡ್ ಹಾಕ್ಬಿಡವ. ರೌಂಡ್ ಇಲ್ಲಿ ರೌಂಡು.
ಇನ್ನೊಂದು ಸೊನ್ನೆ.
ಓ.
ಯಾರು ಇಲ್ವಲ್ಲ?
ಆಂಟಿ.
ಇವಾಗ ನಾವು ಇಲ್ಲಿಗಿಂತ ನಮ್ಮ ಊರಲ್ಲಿ ನಾವೇ ನಮ್ಮಲ್ಲೇ ನಮ್ಮ ಬಾವ ನಮ್ಮ ಸೊನ್ನೆ, ನಮ್ಮ ಬಾವ ಇದ್ರ, ನಮ್ಮ ಬಾವನ ಫ್ರೆಂಡ್ಸು ಶಿವ ಎಲ್ಲರೂ 6 ಗಂಟೆ ಆಗಿದ್ದಂಗೆ ಅಡ್ಗೆ ಸಾಮಾನು ಎಲ್ಲರೂ ತಂದು ಕೊಟ್ಬಿಡೋರು.
ಆ ಕಡೆ ಈ ಕಡೆ ಕಣೆ, ರೌಂಡ್ ಹಾಕಿಲ್ಲ, ಹಾಕೋತೆ.
ಸೊನ್ನೆ ಸೊನ್ನೆ ಒಳಗಡೆ.
ಸೊ ಗೈಸ್, ನಮ್ಮದು ರಂಗೋಲಿ ಕಂಪ್ಲೀಟ್ ಆಯಿತು. ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಫೈನಲಿ ನಮ್ಮ ರಂಗೋಲಿ ಕಂಪ್ಲೀಟ್ ಆಯಿತು guys. 1, 2, 3, start. Happy new year! Finally it's 2026 guys. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಈ ವರ್ಷ ನೀವೇನೇನು ಅಂದ್ಕೊಂಡಿದ್ದೀರೋ ಅದೆಲ್ಲ ಆಗಲಿ ಅಂತ ದೇವ್ರ ಹತ್ರ ಕೇಳ್ಕೊತೀನಿ. 2026ಲ್ಲಿ ನಿಮ್ಮ ಡ್ರೀಮ್ಸ್ ಎಲ್ಲ ಫುಲ್ಫಿಲ್ ಆಗಲಿ. ಒಂದೊಳ್ಳೆ ಹೆಲ್ತಿಂದ ಹಾಗೆ ಒಂದೊಳ್ಳೆ ಮನಸ್ಸಿಂದ 2026ನ ಸ್ಟಾರ್ಟ್ ಮಾಡೋದ.
ಒನ್ಸ್ ಅಗೇನ್ ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್. ಸೊ ಇಷ್ಟೇ ಗೈಸ್, ನಮ್ಮದು ಏನು ಪಾರ್ಟಿ ಇಲ್ಲ, ಏನಂದ್ರೆ ಏನಿಲ್ಲ. ದೇವರಿಗೆ ಕೈ ಮುಗಿದು ಪೂಜೆ ಮಾಡಿ ನಮ್ಮ ನ್ಯೂ ಇಯರ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಆ್ಯಂಡ್ ಇವಾಗ ಮಲ್ಕೊಳ್ಳೋದಷ್ಟೇ ನಮ್ಮ ಕೆಲಸ. ಇವಾಗ ಮಲ್ಕೊಂಡು ನಾಳೆ ಎದ್ದು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಬೇಕು ಅಷ್ಟೇ. So once again happy new year. And ಇದೊಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ತಪ್ಪದೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.